ನೀ ಬೇಡಿದ್ದನ್ನ ಬೇಡಿದವರಿಗೆ ಕೊಡ್ತೀಯ ಅಂತ, ಯಾರ ಕಷ್ಟಗಳು ಅಂತ ನಿನ್ನ ಹತ್ರ ಬರ್ತಾರ ಅವ್ರ ಕಷ್ಟ ನಿವಾರಣೆ ಮಾಡ್ತೀಯ ಅಂತ ನಾನು ಬಹಳ ಕೇಳಿನಪ್ಪ. ನಾನು ಬಹಳ ನರಳಾಕತ್ತೀನಿ, ಬಳಲಾಕತ್ತೀನಿ, ನನಗ ಮುಕ್ತಿ ಕೊಡಪ್ಪ. ಈ ಕಷ್ಟ, ಈ ದುಃಖದಿಂದ, ಈ ಕುಷ್ಠ ರೋಗದಿಂದ ನನ್ನನ್ನ ಮುಕ್ತನನ್ನಾಗಿ ಮಾಡು ಅಂತ ಯಾವಾಗ ಸಿದ್ಧಲಿಂಗ ಮಹಾಸ್ವಾಮಿಗಳು ಹತ್ರ ಪರಿಪರಿಯಾಗಿ ಬೇಡಿಕೊಂಡು ಕಣ್ಣೀರು ಸುರ್ಸಾಕತ್ತಾನಂತ ಆ ಭಕ್ತ. ಯಾವಾಗ ಹಿಂಗ ಕೇಳಿಕೊಳ್ಳಾಕತ್ತಿದ್ದ ಸಿದ್ಧಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಯಾರು ಬಂದಿಷ್ಟು ಬಳಲ್ಕೊಂತ ಅಳ್ಕೊಂತ ಅವ್ರ ಮುಂದೆ ಬಂದು ಕೂತಿದ್ರು, ಅವ್ರು ಕಣ್ಣೀರು ಒರೆಸುವಂತ ಕೆಲಸ ಮಾಡ್ತಾರ. ಯಾವಾಗ ಸಿದ್ಧಲಿಂಗ ಮಹಾಸ್ವಾಮಿಗಳ ಹತ್ತಿರ ಮುಂದೆ ಬಂದು ಯಾವಾಗ ಜೋರ ಅಳಕತ್ತ ಸಿದ್ಧಲಿಂಗ ಅಪ್ಪಗೋಳು ನೋಡ್ರಿ, ತಮ್ಮ ಜೋಳಿಗೆ ಒಳಗಿರುವಂತ ತಮ್ಮ ಹೆಗಲ ಜೋಳಿಗೆ ಒಳಗ ಒಂದಿಟ್ಟು ಪ್ರಸಾದವನ್ನು ಇಟ್ಕೊಂಡಿದ್ರು. ಆ ಪ್ರಸಾದ ಯಾರಿಗೆ ಕೊಡ್ತಿದ್ರು, ಯಾರಿಗೆ ಹಚ್ಚುತ್ತಿದ್ರು, ಅವ್ರು ಏನು ಬೇಡ್ತಾರ ಅದು ಸಿಕ್ತಿತ್ತಂತ. ಯಾವಾಗ ಸಿದ್ಧಲಿಂಗ ಮಹಾಸ್ವಾಮಿಗಳ ಹತ್ರ ಎದುರುಗಡೆ ಕುಳಿತುಕೊಂಡಿದ್ದ ಅಪ್ಪವರ ಹೆಂಗ ಜೋಳಿಗೆಯಿಂದ ಆ ಪ್ರಸಾದವನ್ನ ತೆಗೆದುಕೊಂಡ್ರಂತ, ಆ ವಿಭೂತಿಯ ತುಣುಕನ್ನ ತೆಗೆದುಕೊಂಡು ಆ ಪ್ರಸಾದವನ್ನ ಹಿಂಗ ಕೈ ಒಳಗ್ ಕೊಡ್ತಾರಂತ. ನಮಗೆಲ್ಲ ಆಶ್ಚರ್ಯ ಆಗಬಹುದು, ಏನ್ರಿ ಎಂತಿಂತ ದೊಡ್ಡ ದೊಡ್ಡ ಡಾಕ್ಟರ್ಗಳ ಇಂಜೆಕ್ಷನ್ ಗುಳಿಗೆ ಏನೇನೋ ಕೊಟ್ರು ಕೂಡ ಆ ಆಗದೆ ಇರುವಂತ, ಆರಾಮ ಆಗದೆ ಇರುವಂತ ವ್ಯಕ್ತಿ ಒಬ್ಬ ಗುರುಗಳ ಪ್ರಸಾದವನ್ನು ಕೊಟ್ರ ಆರಾಮಕ್ಕನೇನು? ನೋಡ್ರಿ, ಆಧ್ಯಾತ್ಮಕ ಬಹಳ ದೊಡ್ಡದಾಗಿರುವಂತ ಶಕ್ತಿ ಐತ, ಗುರುವಿಗೆ ಬಹಳ ದೊಡ್ಡದಾಗಿರುವಂತ ಶಕ್ತಿ ಐತ. ಒಂದ್ ಕಡೆ ಡಾಕ್ಟರ್ ಮಾತು ಸುಳ್ಳಾಗಬಹುದು, ವಿಜ್ಞಾನದ ಮಾತು ಸುಳ್ಳಾಗಬಹುದು, ಆದ್ರೆ ಗುರು ಕೊಟ್ಟ ಮಾತು ಸುಳ್ಳಾಗಲು ಸಾಧ್ಯವೇ ಇಲ್ಲ. ಗುರುವಿಗೆ ಬಹಳ ದೊಡ್ಡದಾಗಿರುವಂತ ಕಿಮ್ಮತ್ತೈತ ನೋಡ್ರಿ. ಯಾವಾಗ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಿಂಗ ತಮ್ಮ ಜೋಳಿಗೆ ಒಳಗಿರುವಂತಹ ಪ್ರಸಾದವನ್ನ ತೆಗೆದುಕೊಂಡು ಆ ಭಕ್ತನ ಕೈ ಒಳಗ್ ಕೊಟ್ರಂತ. ಬಹಳ ಜನ ಮುಟ್ಟಿಸ್ಕೊಳ್ಳಕ್ ಹಿಂದೆ ಮುಂದೆ ನೋಡ್ತಿದ್ರು ಅವ್ನು. ಯಾಕಂದ್ರ ಮೈ ತುಂಬಾ ರೋಗ ತುಂಬಿಕೊಂಡು ಬಿಟ್ಟಾನ. ಒಂದ್ ವೇಳೆ ಅವ್ನು ಮುಟ್ಟಿದ ಅಂದ್ರೆ, ನಾವ್ ಮುಟ್ಟಿದ್ವಿ ಅಂದ್ರೆ ನಮಗ್ ಹತ್ಕೊಂಡು ಬಿಟ್ಟಿತ್ತ ಅಂತ ತಿಳ್ಕೊಂಡು ಎಲ್ಲರೂ ದೂರ ಸರಿತಿದ್ರು. ಯಾವಾಗ ನೋಡ್ರಿ, ಆ ಕುಷ್ಠ ರೋಗದಿಂದ ಬಳಲುತ್ತಿರುವಂತ ವ್ಯಕ್ತಿ ಹಿಂಗ ಮುಟ್ಟಿ ಪ್ರಸಾದವನ್ನ ಕೊಟ್ಟಿ ಅವನ ತಲೆ ಮೇಲೆ ಹಿಂಗ ಆಶೀರ್ವಾದ ಮಾಡ್ತಾರಂತ ಸಿದ್ಧಲಿಂಗ ಮಹಾಸ್ವಾಮಿಗಳು. ಯಾವಾಗ ಹಿಂಗ ಆಶೀರ್ವಾದ ಮಾಡಿದ್ರು, ಒಂದು ದಿನ ಕಳೆದು ಹೋತು, ಎರಡು ದಿನ ಕಳೆದು ಹೋತು, ಊರೊಳಗ ಮಾತಾಡಕತ್ರ, ಎಂತ ದೊಡ್ಡ ದೊಡ್ಡ ಡಾಕ್ಟರ್ಗೆ ತೋರ್ಸ್ಯಾನ, ಎಂತ ದೊಡ್ಡ ದೊಡ್ಡ ವಿಜ್ಞಾನಿಗಳಿಗೆ ತೋರ್ಸ್ಯಾನ, ಆದ್ರೂ ಕೂಡ ಆರಾಮಾಗಿಲ್ಲ. ಒಬ್ಬ ತಪಸ್ವಿ ಬಂದು ಪ್ರಸಾದ ಕೊಟ್ರ ಆರಾಮಾಗತ್ತೇನು? ಆದ್ರೆ ನೋಡ್ರಿ, ಸಿದ್ಧಲಿಂಗ ಮಹಾಸ್ವಾಮಿಗಳು ಅವರತ್ತ ಎಂತ ದೊಡ್ಡ ಶಕ್ತಿ ಇತ್ತು ಅಂದ್ರ, ಯಾವಾಗ ಪ್ರಸಾದವನ್ನು ಕೊಟ್ಟು ಕಳಿಸಿದ್ರು ಒಂದ್ ವಾರ ಆಯ್ತು, ಆತನ ರೋಗ ಎಲ್ಲ ಹಿಂಗ ಸ್ವಲ್ಪ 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 ಆರಾಮಾಕೊಂತ ಬಂತಂತ. ಯಾವಾಗ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೊಟ್ಟಂತ ಪ್ರಸಾದ ಹದಿನೈದು ದಿನ ಹಚ್ಚಿಕೊಳ್ತಾನ, ಅವ ಏನು ಕುಷ್ಠ ರೋಗದಿಂದ ಅತಿಯಾಗಿ ಬಳಲಾಕತ್ತಿದ್ದ, ಆ ಕುಷ್ಠ ರೋಗವೆಲ್ಲ ಕೇವಲ ಹದಿನೈದು ದಿನದೊಳಗ ಮಟ್ಟ ಮಾಯಾಗಿ ಹೋಗಿತ್ತಂತ ನೋಡ್ರಿ. ಮಟ್ಟ ಮಾಯಾಗಿ ಹೋಗ್ಬಿಟ್ಟಿತ್ತಂತ. ಎಂತ ದೊಡ್ಡ ಶಕ್ತಿ ಇರ್ಬೇಕ್ರಿ.
ಸಿದ್ಧಲಿಂಗ ಮಹಾಸ್ವಾಮಿಗಳು ಬಹಳ ದೊಡ್ಡ ಯೋಗಿಗಳು. ಯಾವಾಗ ನೋಡ್ರಿ, ಈ ಇಲ್ಲೇ ಸವದತ್ತಿ ಹತ್ರ ಒಬ್ಬ ತಪಸ್ವಿಗಳು ಬರ್ತಾರೆ. ಅವರು ಜೈನ ಮುನಿಗಳು, ಚಿದಂಬರ ಮಹರ್ಷಿಗಳಂತ. ಚಿದಂಬರು ಚಿದಂಬರು ಅಂತ ಕರಿತಿದ್ರು ಅವ್ರನ್ನ. ಬಹಳ ದೊಡ್ಡ ತಪಸ್ವಿಗಳವ್ರು. ಅವರ ಒಂದಿಷ್ಟು ಹೆಸರು ಈ ಕಡೆ ಭಾಗದೊಳಗ ಐತು. ಆ ಸವದತ್ತಿ ಆ ಕಡೆ ಬೆಳಗಾವಿ ಭಾಗದೊಳಗ ಹೋದ್ರಿ ಅಂದ್ರ ಬಹಳ ದೊಡ್ಡ ಹೆಸರು ಅವ್ರು, ಬಹಳ ದೊಡ್ಡ ತಪಸ್ವಿಗಳಂತ ಕರೀತಾರೆ, ಚಿದಂಬರ ಅವಧೂತರು ಅಂತ. ನೋಡ್ರಿ, ಯಾವಾಗ ಚಿದಂಬರ ಅವಧೂತರು ಬಹಳ ದೊಡ್ಡ ಯೋಗಿಗಳು, ಅವ್ರದೊಂದು ವಾಕ್ಯ ಬಹಳ ರೂಢಿ ಒಳಗಿತ್ತು. ಏನ್ ವಾಕ್ಯ ಅಂದ್ರ, ಕೊಟ್ರ ವರ ಇಟ್ರ ಶಾಪ ಅನ್ನುವಂತ ಒಂದು ವಾಕ್ಯ ಯಾವಾಗ್ಲೂ ಕೂಡ ಚಲ್ತಿ ಒಳಗಿತ್ತಂತ. ಮಹಾತ್ಮ ಏನ್ ನುಡಿತಾನ ಅದು ಸತ್ಯ ಅಕ್ಕಿತ್ತಂತ. ಯಾವಾಗ ಚಿದಂಬರ ಅವಧೂತರು ತಮ್ಮ ಮಠದೊಳಗೆ ಹೆಂಗ ಕುಳಿತುಕೊಂಡಿದ್ರಂತ. ಕುಳಿತುಕೊಂಡಾಗ ಒಬ್ಬ ತಾಯಿ ಚಿದಂಬರ ಅವಧೂತರನ್ನ ಭೇಟಿ ಆಗ್ಬೇಕಂತ ಬಂದಾಳ. ನೋಡ್ರಿ, ಯಾವಾಗ ಚಿದಂಬರ ಅವಧೂತರ ಮುಂದೆ ಬಂದ ಆ ತಾಯಿ ಕುಳಿತುಕೊಳ್ತಾಳಂತ. ಯಪ್ಪ, ಮದುವೆಯಾಗಿ ಹತ್ತು ವರ್ಷಗಳ ಕಳೆದು ಹೋದು ಯಪ್ಪ, ನಮಗ ಮಕ್ಕಳ ಆಗಿಲ್ಲ, ದಯವಿಟ್ಟು ಮಕ್ಕಳ ಭಾಗ್ಯವನ್ನು ಕೊಡಪ್ಪ, ಮಕ್ಕಳನ್ನ ಕೊಡು. ಮಕ್ಕಳಿಲ್ಲ ಅನ್ನುವಂತ ಮಾತನ್ನ ಜನರ ಬಾಯಿಂದ ಕೇಳೋಕ ಆಗೋಲ್ದ, ಮಕ್ಕಳ ಭಾಗ್ಯವನ್ನು ಕೊಡು ಅಂತ ಆ ತಾಯಿ ಕೇಳಿಕೊಂಡಾಗ ಚಿದಂಬರ ಅವಧೂತರು ಒಂದ ಮಾತು ಹೇಳಿದ್ರಂತ. ಏನ್ ಹೇಳ್ಬೇಕ್ರಿ? ಯವ್ವ, ಈ ಜನ್ಮ ಅಲ್ಲ, ಏಳೇಳು ಜನ್ಮದೊಳಗು ನಿನಗ ಮಕ್ಕಳಾಗಂಗಿಲ್ಲ, ಹೋಗ್ ನಡಿ ಅಂದ್ರು. ಈ ಜನ್ಮದೊಳಗಲ್ಲ, ಏಳೇಳು ಜನ್ಮದೊಳಗ ನಿನಗ ಮಕ್ಕಳಾಗಂಗಿಲ್ಲ, ಹೋಗ್ ನಡಿ. ನಮಗೆಲ್ಲ ಆಶ್ಚರ್ಯ ಆಗಬಹುದು. ಚಿದಂಬರ ಅವಧೂತರನ್ನ ಮಹಾತ್ಮರನ್ನ ನಂಬಿಕೊಂಡು ಬಂದಂತ ತಾಯಿ ಮಕ್ಕಳ ಆಗಂಗಿಲ್ಲ ಹೋಗುವ ಅಂದಾಗ ಆ ತಾಯಿಗೆ ಹೆಂಗಾಗಿರ್ಬಾರ್ದ್ರಿ? ಜೋರು ಅಳ್ಳಾಕತ್ಲಂತ. ಚಿದಂಬರ ಅವಧೂತರು ನನಗ ವರವನ್ನು ಕೊಟ್ರ ನಾನು ಮುಕ್ತಿ ಅಕ್ಕಿನಿ, ನನಗ ಮಕ್ಕಳಕ್ಕವ ಅಂತ ನಂಬ್ಕೊಂಡು ಬಂದಿರುವಂತ ತಾಯಿ ಯಾವಾಗ ನಿನಗ ಮಕ್ಕಳ ಇಲ್ಲ ಏಳು ಜನ್ಮದೊಳಗಂತ ಹೇಳಿದ್ರು ಬಿಕ್ಕಿ ಬಿಕ್ಕಿ ಅಳ್ಕೊಂತ ಹೊರಗೆ ಹೊಂಟಿದ್ಲಂತ. ಯಾವಾಗ ಅಳ್ಕೊಂತ ಹೊರಗೆ ಹೋಗುವಂತ ಸಂದರ್ಭದೊಳಗ ಸುಮಾರು ಹದಿನೆಂಟು ವರ್ಷದಿಂದ ಆ ಮಠದ ಸೇವೆ ಮಾಡುವಂತ ಕಸ ಹುಡುಗುವಂತ ಒಬ್ಬ ವ್ಯಕ್ತಿ, ಯಾವಾಗ ಆ ವ್ಯಕ್ತಿ ತಾಯಿಯನ್ನ ನೋಡ್ತಾನ, ಅವನಿಗೊಂದು ಆಶ್ಚರ್ಯ ಆಕತ್ತ. ಚಿದಂಬರ ಅವಧೂತರ ಕಡೆ ಎಲ್ಲಾರು ಬಂದವರು ನಕ್ಕೊಂತನ ಹೊಳೆ ಹೋಗ್ತಾರ. ಗುರು ಆಶೀರ್ವಾದ ಮಾಡಿದ ಅಂದ್ರ ಅವ್ರಿಗೆ ಚಲೋ ಆಗಿದ್ದ ನಾನು ಕೇಳಿನಿ. ಆದ್ರೆ ಈ ತಾಯಿ ಬರುವಾಗ ಬಹಳ ಚಲೋ ನಕ್ಕೊಂತ ಬರಾಕತ್ತಿದ್ಲು, ಆದ್ರ ಹೋಗುವಾಗ ಅಳ್ಕೊಂತ ಹೊಂಟಾಳಲ್ಲ, ಯಾಕೆ ಕೇಳ್ಬೇಕಂತ ತಿಳ್ಕೊಂಡು ತನ್ನ ಕಸ್ಬರಿಗೆ ಕೆಳಗ್ ಹೋಗೋದು ಬಂದು ಕೇಳ್ತಾನಂತ. ಯವ್ವ, ಒಳಗ ಚಿದಂಬರ ಅವಧೂತರನ್ನ ನನ್ನ ಗುರುವರ್ಯರನ್ನ ನೀನು ಭೇಟಿ ಆಗಕ್ ಹೋಗುವಾಗ ನಕೋಂತ ಒಳಗ್ ಹೊಂಟಿದ್ದೇವ, ಹೊಳೆ ಬರುವಾಗ ಅಳ್ಕೊಂತ ಬರಾಕತ್ತಿಯಲ್ಲ ಯಾಕಂತ ಕೇಳಿದ.
ಅವಾಗ ತಾಯಿ ಹೇಳಿದ್ಲು, ನೀನೇನ್ ಕೇಳ್ತಿ ಹೋಗ್ ನಡಿ ಅಂದ. ಯಾಕಂದ್ರ ಸಿಟ್ಟೊಳಗಿದ್ಲು. ಅಂತ ಗುರುನ ನನಗ ಆಗಂಗಿಲ್ಲ ಅಂದನಂದ್ರ ಈ ನೆಲವನ್ನ ಮುಟ್ಟಬಾರ್ದು, ಈ ಗುರುವಿನ ಕಡೆ ನಾನು ಬರಬಾರ್ದಂತ ಒಂದಿಟ್ಟು ದಿಟ್ಟ ನಿರ್ಧಾರವನ್ನ ತೊಟ್ಟು ಹೊರಗೊಂಟಂತ ತಾಯಿ ಸಿಟ್ಟಿನೊಳಗ ಯಾವಾಗ ಈ ಸೇವಕ ಹಿಂಗ ಕೇಳಿದ, ಏನು ಉತ್ತರ ಕೊಡೋದಿಲ್ಲ ಆಕಿ. ನಿನಗ್ಯಾಕ ಬೇಕು? ನಿನ್ನ ಗುರುನು ಹಂಗದಾನ, ನೀನು ಹಂಗದಿ, ನಿಮ್ ಮಠದಾಗಿದ್ದವ್ರು ಎಲ್ಲಾರು ಹಂಗಾದಾರ, ನೀವೆಲ್ಲರೂ ವೇಸ್ಟ್ ಅನ್ಕೊಂಡ್ ಹೊಂಟ್ಲಕ್ಕಿ. ಅವಾಗ ಆ ಸೇವಕ ಮತ್ತ ಮುಂದ್ ಬಂದ್ ಕೈ ಒಡ್ಡಿ ಹಿಂಗ ನಮಸ್ಕಾರ ಮಾಡಿ ಕೇಳಿದ ಅಂತ, ಯವ್ವ ಏನಾಗೈತೆ ಹೇಳವ್ವ, ಏನಾಗೈತೆ? ಓಹೋ, ನಿನ್ನ ಗುರು ಕೊಡ್ಲಾರ್ದ ನೀ ಕೊಡ್ತೀಯೇನ? ಯವ್ವ ನಿನ್ನ ಪರಿಹಾರ ನಿನ್ನ ಏನ ಕೇಳಿರ ಕೇಳ. ಏನಿಲ್ಲ, ನನಗ ಮಕ್ಕಳ ಆಗದೆ ಹತ್ತು ವರ್ಷ ಆಯ್ತು, ಮಕ್ಕಳ ಆಗಿಲ್ಲ. ಮಕ್ಕಳ ಭಾಗ್ಯವನ್ನ ಕೇಳಾಕ ಬಂದಿದ್ದೆ. ಯಾಕೆ ಕೇಳಾಕ ಬಂದಿದ್ದೆ ಅಂದ್ರ, ಚಿದಂಬರ ಅವಧೂತರು ಬಹಳ ದೊಡ್ಡ ತಪಸ್ವಿ ಯೋಗಿ ಅಂತ ನಾನ್ ಕೇಳಿದ್ದೆ, ದೊಡ್ಡ ಮಹಾಯೋಗಿ ಅಂತ ಕೇಳಿದ್ದೆ. ಈ ಎಲ್ಲ ಹಳ್ಳಿ ಒಳಗ ಆತನ ಹೆಸರು ಬಹಳ ಚಾಲ್ತಿ ಒಳಗೈತ. ಕೊಟ್ರ ವರ ಇಟ್ರ ಶಾಪ ಅನ್ನುವಂತ ಒಂದು ವಾಕ್ಯ ಐತ. ನನಗ ಆತ ವರವನ್ನ ಕೊಡ್ತಾನಂತ ಇಲ್ಲಿ ಬಂದಿದ್ದೆ. ಆದ್ರ ನಿನಗೆ ಏಳೇಳು ಜನ್ಮದೊಳಗ ಮಕ್ಕಳಾಗಂಗಿಲ್ಲ ನಡಿ ಅಂದಾನ ಅಂತ ತಾಯಿ ಹೇಳಿದ್ಲಂತ. ಯಾವಾಗ ತಾಯಿ ಹಿಂಗ ಹೇಳಿದ್ಲು, ಅವಾಗ ಆ ಸೇವಕ ಮುಂದ ಹಿಂಗ ಕೈ ಮುಕ್ಕೊಂಡು ಹೇಳಿದ್ನಂತ. ಏನ್ ಹೇಳಿರ್ಬೇಕ್ರಿ ಅವ? ಯವ್ವ ಚಿಂತೆ ಮಾಡಕ್ ಹೋಗ್ಬೇಡ, ಯವ್ವ ಚಿಂತೆ ಮಾಡಕ್ ಹೋಗ್ಬೇಡ, ಕೇವಲ ಒಂದು ವರ್ಷ ದಾಟುವುದ್ರೊಳಗಾಗಿ ನೀ ಗರ್ಭವನ್ನ ಧರಿಸಿ ಹೋ ನಡಿ ಅಂದ. ನಮಗೆಲ್ಲ ಆಶ್ಚರ್ಯ ಆಗ್ಬೋದಲ್ರಿ, ಇದೇನಿದು ಒಳಕುಂತ ಚಿದಂಬರ ಅವಧೂತರು ಬಹಳ ದೊಡ್ಡ ತಪಸ್ವಿಗಳು, ಯೋಗಿಗಳು, ಅವರ ಮಕ್ಕಳಾಗಂಗಿಲ್ಲ ಅಂದಾರ. ಇವು ಕಸ ಹುಡುಗುವಂತ ಸೇವಾ ಮಾಡುವಂತ ಹುಡುಗ ಹೇಳಿದ್ನಂದ್ರ ಅಕ್ಕವೇನು ಸಾಧ್ಯನೇ ಇಲ್ಲ. ಅವಾಗ ಆಕೆ ಅಂದ್ಲಂತ, ಬುದ್ಧಿಗಿದ್ದ ಐತಿಲ್ಲ ನನಗೆ, ಒಳಗ್ ಕುಂತಂತ ತಪಸ್ಸು ಮಾಡಿರುವಂತ ಚಿದಂಬರ ಅವಧೂತರ ಇಲ್ಲ ಅಂದಾರ, ನೀ ಮಕ್ಕಳಕ್ಕವನಾಗತಿಯಲ್ಲ, ನೀನು ಅವನ ಗುರುನ ಅವನ ಹೋಗ್ ನಡ್ರಿ ಅಂತ ತಾಯಿ ಸಿಟ್ಟಿಗೆ ಎದ್ದು ಅಲ್ಲಿಂದ ಹೋದ್ಲ. ನೋಡ್ರಿ, ಯಾವಾಗ ತಾಯಿ ಮನೆಗೆ ಬರ್ತಾಳ, ಅಳ್ಕೋಂತ ಕುಂತಾಳ. ಒಂದು ವಾರ ಕಳೆದು ಹೋದು, ಒಂದು ತಿಂಗಳ ಕಳೆದು ಹೋದು, ಒಂದು ವರ್ಷ ಸಮೀಪ ಬರೋದ್ರೊಳಗಾಗಿ ಆ ತಾಯಿ ಗರ್ಭವನ್ನ ಧರಿಸಿದ್ಲಂತ. ನೋಡ್ರಿ, ಗರ್ಭವನ್ನ ಧರಿಸಿದ್ಲಂತ. ಯಾವಾಗ ತಾಯಿ ಗರ್ಭವನ್ನ ಧರಿಸ್ತಾಳ, ನಮಗೆಲ್ಲ ಆಶ್ಚರ್ಯ ಆಯ್ತು. ಇದೇನಿದು, ಚಿದಂಬರ ಅವಧೂತರ ಏಳೇಳು ಜನ್ಮದೊಳಗ ಮಕ್ಕಳಾಗಂಗಿಲ್ಲ ಅಂದಾರ, ಒಬ್ಬ ಕಸ ಹುಡುಗುವಂತ ಸೇವಕ ಮಕ್ಕಳಕ್ಕ ಒಂದ್ರ ಮಕ್ಕಳಾದವೇನ, ಗರ್ಭವನ್ನ ಧರಿಸಿದ್ಲೇನ, ಇದೆಂಗ ಸಾಧ್ಯ? ಆಶ್ಚರ್ಯ ಅಲ್ಲ ಇದು. ವಿಜ್ಞಾನ ಡಾಕ್ಟರ್ ಯಾರು ಮಕ್ಕಳಾಗಂಗಿಲ್ಲ ಅಂದಾರ, ಗುರುನ ಮಕ್ಕಳಾಗಂಗಿಲ್ಲ ಅಂದಾರ, ಮತ್ತು ಒಬ್ಬ ಸೇವಾ ಮಾಡುವಂತ ಶಿಷ್ಯ ಮಕ್ಕಳಕ್ಕ ಅಂದಾಗ ಗರ್ಭವನ್ನ ಹೆಂಗ ಧರ್ಸಾಕ್ ಸಾಧ್ಯ? ಯಾವಾಗ ಗರ್ಭವನ್ನ ಧರಿಸ್ತಾಳ, ಮುಂದ ಮಗುವಿಗೆ ಜನ್ಮವನ್ನ ಕೊಡ್ತಾಳ. ಆ ತಾಯಿ ಗಂಡು ಮಗುವನ್ನ ಕರ್ಕೊಂಡು ಎಲ್ಲಿ ಬಂದಳ್ರಿ? ಮತ್ತ ಮಠಕ್ ಬಂದ್ ನೋಡ್ರಿ. ಮಠಕ್ ಬಂದಾಗ ನಾನ್ ನಿಮಗ್ ಕೇಳ್ತೀನಿ, ಮೊದಲು ಹೋಗಿ ಚಿದಂಬರ ಅವಧೂತರನ್ನ ಭೇಟಿ ಆಗ್ಬೇಕು, ಕಸ ಹುಡುಗುವಂತ ಸೇವಕನ ಭೇಟಿ ಆಗ್ಬೇಕಾಯ್ತು. ತಾಯಿ ಯಾರನ್ನ ಭೇಟಿ ಆಕಳ್ರಿ? ಅಪ್ಪವ್ರ ನಾವಂತ ಅಲ್ಲಿಲ್ರಿ, ನಮ್ಮನ್ನ ಕೇಳಾಕ್ ಹೋಗ್ಬೇಡ್ರಿ. ಯಾರನ್ನ ಭೇಟಿ ಆಕಳ್ರಿ? ಆ ನೀವ್ ಅಲ್ಲಿದ್ರನ್ರಿ? ಮತ್ತೆ ಕೇಳಕತ್ತೀರಿ ನೋಡ್ರಿ. ಅವಾಗ ನೇರವಾಗಿ ಮಠಕ್ಕ ಬರ್ತಾಳೆ. ನೇರವಾಗಿ ಬಂದಕ್ಕೆ ಚಿದಂಬರ ಅವಧೂತರನ್ನು ಭೇಟಿ ಆಗ್ಲಿಲ್ಲ. ಏನು ಒಳಗ ಅಡಿಗೆ ಮನೆ ಒಳಗ ಬಾಂಡೆ ತೊಳ್ಯಾಕತ್ತಿದ್ನಲ್ಲ, ಸೇವಾ ಮಾಡುವಂತ ಕಸ ಹುಡುಗಾಗತ್ತಿದ್ನಲ್ಲ, ಆತನ ಬಂದು ಭೇಟಿ ಆದ್ಲಂತ. ಬಂದಕ್ಕೆ ನೇರವಾಗಿ ಆ ಶಿಷ್ಯನ ಕಸ ಹುಡುಕುವಂತ ಸೇವಕನ ಕಾಲಿನ ಬೀಳಾಕ್ ಹೋಗ್ತಾಳೆ, ಹಿಂದೆ ಸರಿದ್ ಬಿಡ್ತಾನ. ನಾನೇನ ಅಂತ ದೊಡ್ಡ ತಪಸ್ವಿ, ಒಳಗ್ ಕುಂತ ನೋಡಲ್ಲಿ ಚಿದಂಬರ ಅವಧೂತರ, ಆತ ದೊಡ್ಡ ತಪಸ್ವಿ, ಹೋಗ ಅವನಿಗೆ ನಮಸ್ಕಾರ ಮಾಡ. ಅವಾಗ ತಾಯಿ ಹೇಳಿದ್ಲಂತ, ನನಗ ಅವ ತಪಸ್ವಿ ಕಣ್ಣಂಗ್ ಕಂಡಿಲ್ಲ, ನೀ ತಪಸ್ವಿ ಕಣ್ಣಂಗ್ ಕಂಡಿ, ನಿನಗ್ ನಮಸ್ಕಾರ ಮಾಡಕತ್ತೀನಿ ಅಂದಕಿ. ಅವಾಗ ಚಿದಂಬರ ಅವಧೂತರ ಸೇವೆ ಮಾಡುವಂತ ಆ ವ್ಯಕ್ತಿ ಹೇಳಿದ್ನಂತ, ಯವ್ವ ನಿನಗ ಮಕ್ಕಳಕ್ಕ ಹೋಗ ನಡಿ ಅಂದಿದ್ದ ನಾನ್ ಹೇಳಿಲ್ಲವ್ವ, ನಾನೇನು ಹದಿನೆಂಟು ವರ್ಷದಿಂದ ಅವರ ಸೇವೆ ಮಾಡ್ತಿದ್ದೆ, ಅವರ ಸೇವೆಯನ್ನ ಮಾಡಿ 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 ಗುರು ಏನ್ ಆತನ ಬಹಳ ದೊಡ್ಡದಾಗಿರುವಂತ ಶಕ್ತಿ ಇತ್ತಲ್ಲ, ಆ ಶಕ್ತಿ ಯಾರ ಕಡೆ ಬಂತಂದ್ರ ಅದು ನನ್ನ ಕಡೆ ಬಂದತೆವ ಅಂತ ಆ ಶಿಷ್ಯ ಹೇಳಿದ್ನಂತ ನೋಡ್ರಿ. ಯಾವಾಗ ಗುರುವಿನ ಸೇವೆಯನ್ನ ಮಾಡಿ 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 ಗುರು ತನ್ನ ಶಕ್ತಿಯನ್ನ ಕಳ್ಕೊಂಡಾನ, ಆ ಗುರುವಿನ ಶಕ್ತಿ ಸೇವೆ ಮಾಡಿ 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 ನಾ ಪಡ್ಕೊಂಡಿನೇವ, ಅದಕ್ಕ ಮಕ್ಕಳಕ್ಕ ಹೋಗಂದಿದ್ದಕ್ಕ ಮಕ್ಕಳ ಅದು ಅದ ಎದರ ಶಕ್ತಿ ಅಂದ್ರ ಒಳಗ್ ಕುಂತಾನಲ್ಲ ಚಿದಂಬರ ಅವಧೂತ್ರ, ಅವನ ಶಕ್ತಿ ಐತಿ, ಹೋಗ ಅವನಿಗೆ ನಮಸ್ಕಾರ ಮಾಡ ಅಂತ ತಾಯಿ ಹೇಳಿದ್ಲಂತ ನೋಡ್ರಿ. ನಾನ್ಯಾಕೆ ಈ ಮಾತುಗಳನ್ನು ಹೇಳಿದ್ನಿ ಅಂದ್ರ.